ಕರ್ನಾಟಕ ಒಕ್ಕಲಿಗರ ಸಂಘದ ಸದಸ್ಯತ್ವ ಆಂದೋಲನ ಪ್ರಾರಂಭವಾಗಿದೆ. ಆಸಕ್ತಿ ಇರುವ ಒಕ್ಕಲಿಗರು ಸದಸ್ಯತ್ವ ಪಡೆದುಕೊಳ್ಳಬಹುದು ಎಂದು ಸಂಘದ ಕೊಡಗು ಜಿಲ್ಲಾ ನಿರ್ದೇಶಕರಾದ ಎಚ್.ಎನ್.ರವೀಂದ್ರ ಹೇಳಿದರು. ಸೋಮವಾರಪೇಟೆ ಒಕ್ಕಲಿಗರ ಸೌಹಾರ್ದ ಸಹಕಾರ ಸಂಘದಲ್ಲಿ ಸದಸ್ಯತ್ವ ನೋಂದಣಿ ಫಾರಂ ದೊರೆಯಲಿದ್ದು, ಸಾವಿರದ ಆರುನೂರ ಐವತ್ತು ರೂಪಾಯಿಗಳನ್ನು ಪಾವತಿಸಿ ಅರ್ಜಿ ಸಲ್ಲಿಸಬಹುದು. S S L C marks card ಅಥವಾ ಜಾತಿ ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಮುಂದಿನ ಎರಡು ತಿಂಗಳುಗಳ ಕಾಲ ಅವಕಾಶ ಮಾತ್ರ ಇರುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಇಂದ ಸದಸ್ಯತ್ವ ನೋಂದಣಿಗೆ ಫಾರಂಗಳು ಬೇಕಾಗಿತ್ತು. ಅದು ಎಲ್ಲ ಪ್ರತಿ ವರ್ಷದಂತೆ ಅಥವಾ ಪ್ರತಿ ಇದರಿಂದ ಋತುವಿನಲ್ಲಿ ಡಿ ಸಿ ಸಿ ಬ್ಯಾಂಕ್ಗಳಿಗೆ ಕೊಡುವಂಥದ್ದು ಅಭ್ಯಾಸ. ಡಿ ಸಿ ಸಿ ಬ್ಯಾಂಕ್ಗಳೆಲ್ಲ ಪ್ರೆಸಿಡೆಂಟ್ನು ಕರೆದಿದ್ವಿ ಅಲ್ಲಿ. ಆದರೆ ನಮ್ಮ ಮಡಿಕೇರಿ ಬ್ಯಾಂಕ್ ಅವರು ಬರಲಿಲ್ಲ. ರಾಜ್ಯದ ಎಲ್ಲ ಡಿ ಸಿ ಸಿ ಬ್ಯಾಂಕ್ ಅವರು ಬಂದಿದ್ದರು. ಮಡಿಕೇರಿ ರಾಜ್ ಡಿ ಸಿ ಸಿ ಬ್ಯಾಂಕ್ ಅವರಿಗೆ ಸತತ ಪ್ರಯತ್ನ ಮಾಡಿದ್ವಿ, ನೀವು ತಗೊಳ್ಳಿ, ಹಿಂದೆ ನೀವೇ ಕೊಡ್ತಾ ಇದ್ದಿದ್ದು, ನಿಮ್ಮ ಕಮಿಷನ್ ಏನಿದೆ ಕೊಡ್ತೀವಿ ಅಂತ. ಬಟ್ ಅವರು ಕಂಪ್ಲೀಟ್ಲಿ ಔಟ್ರೈಟಾಗಿ ರಿಜೆಕ್ಟ್ ಮಾಡಿದ್ರು. ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಸತತ ಪ್ರಯತ್ನ ಮಾಡಿದ್ವಿ. ಸ್ಟೇಟ್ ಪ್ರೆಸಿಡೆಂಟ್ ಜೊತೆ ಎಲ್ಲ ಹೇಳಿಸ್ದೆ, ಅವ್ರು ಆಗೋದಿಲ್ಲ ಅಂದರು. ಹಾಗಾಗಿ ಇವಾಗ ಸದಸ್ಯತ್ವ ಫಾರ್ಮ್ಗಳನ್ನ ನಮ್ಮ
ಸೋಮವಾರಪೇಟೆ ಒಕ್ಕಲಿಗ ಸೌಹಾರ್ದ
ಒಕ್ಕಲಿಗರ ಸೌಹಾರ್ದ ಸೊಸೈಟಿಯ ಬ್ಯಾಂಕ್ ಸೊಸೈಟಿಗೆ ಸೋಮವಾರಪೇಟೆ ತಾಲೂಕು ಸಾವಿರ ಫಾರ್ಮ್ಗಳನ್ನು ಕೊಟ್ಟಿದ್ದೀನಿ.
ಸೊಸೈಟಿ ಸೋಮವಾರಪೇಟೆ ತಾಲೂಕು.
ಹಾಗೆ ಕುಶಾಲನಗರಕ್ಕೂ ಕುಶಾಲನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಅವ್ರಿಗೂ ಕೊಟ್ಟಿದ್ದೀನಿ ಸಾವಿರ ಫಾರ್ಮ್ಗಳು. ಸೊ ಯಾರು ಸಾರ್ವಜನಿಕರು ಯಾರಾದರೂ ನೋಂದಣಿ ಬಯಸಿದವರು ರಾಜ್ಯ ಒಕ್ಕಲಿಗರ ಸಂಘಕ್ಕೆ, ಒಕ್ಕಲಿಗರಾದವರು ಮಾತ್ರ ಇಲ್ಲಿ ನಮ್ಮ ಒಕ್ಕಲಿಗ ಸೌಹಾರ್ದ ಸೊಸೈಟಿನ ಕಾಂಟ್ಯಾಕ್ಟ್ ಮಾಡಿ ಅವರು ನೋಂದಣಿ ಫಾರ್ಮನ್ನು ತಗೋಗ್ಬೇಕು.
ಒಕ್ಕಲಿಗರಾದವರು
ಒಂದು ಫಾರ್ಮಿಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ. ಆ ಹಣವನ್ನು ಅಲ್ಲಿ ಸಂದಾಯ ಮಾಡಿ ಫಾರ್ಮ್ಗಳನ್ನ ತಗೊಂಡೋಗಿ S L C marks card ಜೊತೆಗೆ ಜಾತಿ ಪ್ರಮಾಣ ಪತ್ರನೂ ಇದ್ದರೆ ಆಗುತ್ತೆ, ಇಲ್ಲಾಂದರೆ S L C marks card ಜೊತೆ ಫಾರ್ಮ್ ಜೊತೆಗೆ ಕೊಟ್ಟು ಅದ್ರ ಜೊತೆಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಟ್ಟರೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಹಣದ ಆ ಚೆಕ್ಗಳ ವ್ಯವಸ್ಥೆ ಮಾಡ್ತೀನಿ ಅಂತ ಈ ಮೂಲಕ ಎಲ್ರಿಗೂ ಸಾರ್ವಜನಿಕ ಅಂದರೆ ತಾಲೂಕು ಸಂಘಗಳಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದ ಬಿಟ್ಟು ಇನ್ನೊಂದು ಕ್ವಶನ್ ಅಂತ ಹೇಳಿದ್ರೆ, ನಾನಿಲ್ಲಿ ಹಾಸ್ಟೆಲಿಗೆ ಮಂಜೂರು ಮಾಡಿದ್ದೀವಿ, ಹತ್ತು ಕೋಟಿ ಏನೋ ಸ್ಯಾಂಕ್ಷನ್ ಆಗಿತ್ತು. ಅದರಲ್ಲಿ ಸ್ವಲ್ಪ ಇವಾಗ ನಾವು ಇಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ವಿ. ಸೈಟ್ ಪರ್ಚೇಸ್ ಮಾಡಿ ಗುದ್ಲಿ ಪೂಜೆನೂ ಮಾಡಿದ್ವಿ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಅದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಮಿಟಿ ಚೇಂಜ್ ಆಯಿತು, ಹಾಗೆ ಸ್ವಲ್ಪ ಡಿಲೇ ಆಯಿತು. ಟೆಂಡರು ಕರೆದಿದ್ರು, ಟೆಂಡರ್ ಓಪನ್ ಮಾಡಿದೆ ನಾನು ನಮ್ಮ ಕಮಿಟಿ ಇರುವಾಗ. ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡೋದು ತಡ ಆಯಿತು. ಹಾಗಾಗಿ ಬೇರೆ ಕಮಿಟಿ ಬಂದು ಇವಾಗ ಮರು ಟೆಂಡರ್ ಕರಿಬೇಕು ಅಂತಿದ್ದಾರೆ. ಆ ಮರು ಟೆಂಡರ್ ಕರಿಬೇಕಾದ್ರೆ ಇಲ್ಲಿನ ಕಾಣದ ಕೈಗಳು ಅಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಿಗೆ ಮತ್ತು ಇನ್ನೊಬ್ಬರು ನಿರ್ದೇಶಕರು, ಅವರ ಜಾಯಿಂಟ್ ಸೆಕ್ರೆಟರಿಗೆ ಇಲ್ಲಿಂದ ಯಾರೋ ಫೋನ್ ಮಾಡಿದಾರಂತೆ, ನೀವು ಅಲ್ಲಿ ಹಾಸ್ಟೆಲ್ ಕಟ್ಟಬೇಡಿ, ಜಾಗ ಕಿರಿದಾಯಿತು, ಆ ಜಾಗಕ್ಕೆ ಏನಾದರೂ ನಾನು ವ್ಯವಸ್ಥೆ ಮಾಡ್ತೀನಿ, ನೀವು ಅಲ್ಲಿ ಕಟ್ಟಬೇಡಿ ಅಂತ ಹೇಳಿ ಇಲ್ಲಿಂದ ಶಿಫಾರಸು ಮಾಡಿದಾರಂತೆ. ಕೆಲವೇ ದಿನಗಳು ಮಾತ್ರ ಇದೆ, ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳೊಳಗೆ ಅದನ್ನ ಸ್ಟಾಪ್ ಮಾಡ್ತೀವಿ. ಇನ್ನು ಇಲ್ಲಿ ಫಾರ್ಮ್ ಮುಗಿದೋದ್ರೆ ಇನ್ನೂ ಒಂದು ಸೆಟ್ ತಂದುಕೊಡುವ ಆಲೋಚನೆ ಇದೆ, ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರು ಕೊಟ್ಟರೆ ಆ ಫಾರ್ಮ್ಗಳನ್ನೂ ಇಲ್ಲಿ ತಂದು ಕೊಡ್ತೀನಿ. ಮತ್ತು ಮಡಿಕೇರಿಯವರು ಸ್ವಲ್ಪ ಕೇಳಿದ್ದಾರೆ, ಅವರಿಗೂ ಕೊಡಬೇಕು. ಇದಾದ ಮೇಲೆ ಇಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾವ್ಯಾವ ಮಕ್ ವಿದ್ಯಾರ್ಥಿಗಳು ಶೇಕಡ ನೈಂಟಿ ಫೈವ್ ಫೈವ್ ಪರ್ಸೆಂಟ್ ಮೇಲೆ ತೆಗೆದಿದ್ದಾರೆ ಮಾರ್ಕ್ಸನ್ನ, ಆ ಅಕಾಡೆಮಿಕ್ ಇಯರಲ್ಲಿ ನೈಂಟಿ ಫೈವ್ಗಿಂತ ಅಧಿಕವಾಗಿ ಯಾರು ತೆಗೆದಿದ್ದಾರೆ ಅವರೆಲ್ಲ ಅವರ ಮಾರ್ಕ್ಸ್ ಕಾರ್ಡ್ನೊಂದಿಗೆ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಪರವಾಗಿ ಐದು ಸಾವಿರ ರೂಪಾಯಿ ಮತ್ತು ಇದನ್ನು ಏನು ಒಂದು ಸರ್ಟಿಫಿಕೇಟ್ಗೆಲ್ಲ ಕೊಡ್ತೀವಿ. ಅದನ್ನ ಅಪ್ಲಿಕೇಶನ್ ಬಂದಾದಮೇಲೆ ನಾನು ಎಲ್ಲಿ ಅದನ್ನ ಈ ಸಾರಿ ಆಯೋಜಿಸಬೇಕು ಅಂತ ಯೋಚನೆ ಮಾಡಿ, ಕಳೆದ ಸಾರಿ ಇಲ್ಲಿ ನಮ್ಮ ಒಕ್ಕಲಿಗರ ಸಂಘದಲ್ಲಿ ಮಾಡಿದ್ವಿ, ಈ ಸಾರಿ ಮಡಿಕೇರಿಯಲ್ಲೋ ಕುಶಾಲನಗರದಲ್ಲೋ ಮಾಡಬೇಕು ಅಂತ ಇದ್ದೀನಿ. ಇದು ಎರಡನೇದು. ಮೂರನೇದು, ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದವರು ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನೊಂದಿಗೆ ಲೆಟ್ರ್ಗಳನ್ನ ಕೊಡಬೇಕು. ಅವ್ರದ್ದು ಏನು ಕೆಂಪೇಗೌಡ ದಿನಾಚರಣೆಯ ಖರ್ಚೇನಿದೆ, ಖರ್ಚು ವೆಚ್ಚಗಳೇನಿದೆ, ಅದಕ್ಕೋಸ್ಕರ ಸ್ವಲ್ಪ ರಾಜ್ಯ ಒಕ್ಕಲಿಗರ ಸಂಘದಿಂದ ಲಾಸ್ಟ್ ಟೈಮ್ ಕೊಡಿಸಿದ್ವಿ ಒಂದು ಒಂದು ಲಕ್ಷ ರೂಪಾಯಿ ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ, ಮತ್ತು ಎಲ್ಲ ತಾಲೂಕು ಒಕ್ಕಲಿಗರ ರಿಜಿಸ್ಟರ್ಡ್ ತಾಲೂಕು ಒಕ್ಕಲಿಗರ ಸಂಘಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೊಡ್ ಕೊಡಿಸಿದ್ವಿ. ಈ ಸಾರಿ ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ಐವತ್ತು ಸಾವಿರ ಕೊಡೋದು ಅಂತ ಡಿಸೈಡ್ ಆಗಿದೆ. ರಾಜ್ಯ ಒಕ್ಕಲಿಗರ ತಾಲೂಕುಗಳಿಗೆ ರಿಜಿಸ್ಟರ್ಡ್ ತಾಲೂಕು ವೈಸ್ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೊಡೋದು ಅಂತಿದೆ. ಅಂಥವರು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟೊಂದಿಗೆ ಅವರು ಲೆಟ್ರ್ ಕೊಟ್ಟರೆ ನಾನು ಅದನ್ನು ಮೂವ್ ಮಾಡುವ ಒಂದು ಯೋಚನೆ ಇದೆ. ಈಗ ಜರೂರಾಗಿ ಅದು ಬೇಕಾಗುತ್ತೆ ಅಂತ ಯಾರಾದರೂ ಇದ್ದರೆ, ಈಗ ಇಪ್ಪತ್ತೈದು ವರ್ಷಗಳಿಂದ ಯಾರೂ ಡೈರೆಕ್ಟರ್ ಆದವರು ಈ ಕೆಲಸ ಮಾಡಿರಲಿಲ್ಲ, ಇವತ್ತು ಆಗುವ ಕೆಲಸಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ.
ಇದು ಇಷ್ಟೊತ್ತಿಗೆ ಈಗಾಗಲೇ ಬಿಲ್ಡಿಂಗ್ ಕಟ್ಟಿ ಒಂದು ಒಂದು ಫ್ಲೋರ್ ಬರಬೇಕಿತ್ತು. ಅವರ ಈ ಅಡಚಣೆಯಿಂದ ಬಿಲ್ಡಿಂಗ್ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಆ ಥರವ್ರು ಯಾರು ಇದ್ದರೆ ಅದನ್ನ ಅಡ್ಡಿ ಬರಬಾರ್ದು. ಮುಂದಿನ ದಿನಗಳಲ್ಲಿ ನಾನು ಕುಶಾಲನಗರದಲ್ಲಿ ಒಂದು ಮಾಡಬೇಕು ಅಂತಿದ್ದೀನಿ, ಮಡಿಕೇರಿಯಲ್ಲಿ ಒಂದು ಮಾಡಬೇಕು ಅಂತಿದ್ದೀನಿ. ಬಟ್ ಸೋಮವಾರಪೇಟೆಯಲ್ಲಿ ಇಷ್ಟೊತ್ತಿಗೆ ಮುಕ್ಕಾಲು ಭಾಗ ಕೆಲಸ ಮುಗ್ದೋಗೋದು. ಅವರು ಅಧ್ಯಕ್ಷರನ್ನ ಕೇಳಿದಾಗ ಅಥವಾ ಜಾಯಿಂಟ್ ಸೆಕ್ರೆಟರಿ ಕೇಳಿದಾಗ ನಿಮ್ಮೂರಿನ ಜನರೇ ಇದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ಹಾಗಾಗಿ ಮ ಇದು ತ್ವರಿತಗತಿಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಈಗ ನಮ್ಮಲ್ಲಿಂದ ಎರಡು ಜನ ಕಾಂಟ್ರಾಕ್ಟರ್ ಅಪ್ಲೈ ಮಾಡಿ ಅದು ಟೆಂಡರೆಲ್ಲ ಓಪನ್ ಆಗಿ ಒಬ್ಬೀಗ ಫೈನಲೈಸ್ ಆಗಿತ್ತು. ಈಗ ಮತ್ತೆ ಮರು ಟೆಂಡರ್ ಕರಿಬೇಕು ಅಂತಿದ್ದಾರೆ. ಇಂಥ ಒಂದು ಒಂದು ಕೆಟ್ಟ ಯೋಚನೆಗಳನ್ನು ಮಾಡದೆ ನಮ್ಮ ತಾಲೂಕು ಅಭಿವೃದ್ಧಿಗೆ ಅಥವಾ ಗೌಡ ಜನಾಂಗದ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಈ ಮೂಲಕ.